ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ಇದು ಲಾಸ್ಟ್ ವಿಡಿಯೋದ ಕಂಟಿನ್ಯೂ ವಿಡಿಯೋ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನೆಕ್ಸ್ಟ್ ನಿಮಗೆ ದೇವಸ್ಥಾನದ ವಿಡಿಯೋನ ಹಾಕ್ತೀನಿ ಅಂತೇಳಿ. ಇದು ನಮ್ಮ ತವ್ರ ಮನೆ ಏನಿದೆ ಬೆಳಗುತ್ತಿ ಅಂತ, ಅಲ್ಲಿಂದನೇ ಮುಂದಕ್ಕೆ ಹೋಗ್ಬೇಕು ಈ ದೇವಸ್ಥಾನಕ್ಕೆ. ಅಂದರೆ ಆ ಊರಿಂದನೇ ಹೋಗಬೇಕು. ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರು ಗುಡ್ಡದಲ್ಲಿದೆ ಈ ದೇವಸ್ಥಾನ. ಮಧ್ಯ ಗುಡ್ಡದ ಮಧ್ಯ ಇದೆ, ನೋಡ್ಬೋದು. ಮೆಟ್ಲು ಹತ್ಕೊಂಡು ಕೂಡ ಬರ್ಬೋದು. ನಾವು ಗಾಡೀಲಿ ಬಂದಿದ್ರಿಂದ ಈ ಕಡೆ ರೋಡಲ್ಲಿ ಬಂದಿದ್ದಾಯಿತು. ರೋಡ್ ಕೂಡ ಮಾಡಿದ್ದಾರೆ ಇಲ್ಲಿಗೆ, ರಸ್ತೆ ಅದರಲ್ಲೂ ಬರ್ಬೋದು. ಇಲ್ಲಿ ಅಣ್ಣ ಪಾಪನ ಎತ್ಕೊಂಡಿದ್ದಾರೆ ನೋಡ್ಬೋದು. ಅವರು ಮಾಲೆ ಹಾಕಿದ್ರು. ಮಾಲೆ ಅಂದರೆ ಅಯ್ಯಪ್ಪ ಸ್ವಾಮಿಗೆಲ್ಲ. ಇವಾಗ ಏನು ಹೋಗ್ತಾ ಇದೀವಲ್ಲ ದೇವಸ್ಥಾನಕ್ಕೆ, ಈ ದೇವಸ್ಥಾನಕ್ಕೆ ಈ ಶ್ರಾವಣ ತಿಂಗಳಲ್ಲಿ ಮಾಲೆ ಹಾಕ್ತಾರೆ. ಅದರದ್ದು ಇವತ್ತು ಕೊನೆ ಪೂಜೆ ಕೂಡ. ಅಂದರೆ ಇವತ್ತು ಮಾಲೆ ಹಾಕಿರೋದು ಇಲ್ಲಿಗೆ ಮುಗಿಯುತ್ತೆ. ಇವತ್ತಿಗೆ ಇಪ್ಪತ್ತೊಂದು ದಿನ ಆಯಿತು ಅದ್ರ ಪೂಜೆನೂ ಕೂಡ. ಹಾಗೇನೆ ಶ್ರಾವಣ ಆಗಿರೋದ್ರಿಂದನೂ ಈ ದೇವಸ್ಥಾನಕ್ಕೆ ಬರಬೇಕಾಗಿತ್ತು. ಹಾಗೆ ಎಲ್ಲದೂ ಆಗುತ್ತೆ ಅಂತ ಹೇಳಿ ಬಂದ್ವಿ. ಇವಾಗ ನಾವು ಬಂದಿರೋ ದೇವಸ್ಥಾನ ತೀರ್ಥರಾಮೇಶ್ವರ ದೇವಸ್ಥಾನ ಅಂತ ಹೇಳಿ. ಈ ಭಾಗದ ಏನು ಹೊನ್ನಾಳಿ ತಾಲೂಕು ಈ ಭಾಗದ ಜನ ಜನಕ್ಕೆಲ್ಲ ಇದು ತುಂಬ ಪರಿಚಯ ಇರೋಂಥ ದೇವಸ್ಥಾನ. ಇದೊಂದು ಪುಣ್ಯಕ್ಷ ಕ್ಷೇತ್ರನೂ ಹೌದು. ಇವಾಗ ಇಲ್ಲೊಂದು ಸ್ವಲ್ಪ ಎಲ್ಲ ಕೆಲಸ ನಡೀತಾ ಇರೋದ್ರಿಂದ ಅಲ್ಲಿ ಮಳ್ಳು ಅದು ಇದು ಎಲ್ಲ ಹಾಕ್ತಾ ಇದ್ದಾರೆ. ಈ ಕಡೆ ಏನೋ ರೂಮ್ನೇನೋ ಕಟ್ತಾ ಇದ್ದಾರೆ ಅಂದ್ಕೊಂಡಿದ್ದೀನಿ. ನಾವು ಹೋಗೋ ಟೈಮಲ್ಲಿ ಸ್ವಲ್ಪ ಸಣ್ಣಕ್ಕೆ ಮಳೆನೂ ಕೂಡ ಬರ್ಲಿಕ್ಕೆ ಶುರು ಆಯ್ತು. ನೋಡ್ಬೋದು ನೀವು, ಸುಮಾರು ಜನ ಬಂದಿದ್ದಾರೆ. ಇಲ್ಲಿ ಹೋದ ತಕ್ಷಣ ನಾವು ಹೋಗಿರೋದು ಈ ಕಡೆ ಗಂಗ್ ಗಂಗಾ ಮಾತೆ. ಇಲ್ಲಿ ಇವಾಗ ಏನು ನೀವು ನೋಡ್ತಾ ಇದ್ದೀರಲ್ಲ ಈ ಕೊಳ, ಈಗ ಇದು ತುಂಬಿದೆ. ಅಲ್ಲಿ ನೀವು ನೋಡ್ಬೋದು ಸಣ್ಣಕ್ಕೆ ನೀರು ಬರೋ ಬಸವಣ್ಣನ ಬಾಯಿ ಅಂತ ಹೇಳ್ತಾರೆ. ಅಲ್ಲಿಂದ ನೀರು ಬರುತ್ತೆ. ಅದು ಇಷ್ಟು ನೀರು ತುಂಬಿದ ಮೇಲೆ ನಿಂತೋಗ್ಬಿಡುತ್ತೆ. ಮತ್ತೆ ನೀರು ಕಮ್ಮಿ ಆದಮೇಲೆ ಮತ್ತೆ ನೀರು ಬರ್ಲಿಕ್ಕೆ ಶುರುವಾಗುತ್ತೆ. ತುಂಬಿ ಹೊರ ಬರೋದಿಲ್ಲ. ಇದು ಇಲ್ಲಿಯ ಒಂದು ವಿಶೇಷ ಗಂಗೆ ಮಾತೆದು. ಅದು ಎಲ್ಲಿಂದ ಬರುತ್ತೆ ನೀರು ಇದುವರೆಗೂ ಯಾರಿಗೂ ಗೊತ್ತಾಗಿಲ್ಲಂತೆ. ಬಟ್ ಅಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಇದೆಯಲ್ವಾ, ಕೆಳಗೊಂದು ಇದ್ರ ಥರ ಅಲ್ಲಿ ನೀರು ಬಂದು ಬೀಳುತ್ತೆ. ಅದು ತುಂಬಿದ್ಮೇಲೆ ಅಲ್ಲಿ ನಿಂತ್ಬಿಡುತ್ತೆ, ಮತ್ತು ಕಮ್ಮಿ ಆದಮೇಲೆ ಬರುತ್ತೆ. ಅದ್ರ ಪಕ್ಕನೇ ಈ ರೀತಿಯಾಗಿ ನಾಗರ ಕಲ್ಲಿದೆ ಒಂದು ದೊಡ್ಡದು. ಇಲ್ಲಿಯ ಒಂದು ವಿಶೇಷವನ್ನ ವಿಶೇಷ ಏನು ಅನ್ನೋದನ್ನ ಒಂದು ಬೋರ್ಡ್ ಕೂಡ ಮಾಡಿ ಹಾಕಿದ್ದಾರೆ. ನಾನು ನಿಮಗೆ ಅದನ್ನ ವಿಡಿಯೋ ಕೂಡ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಇದನ್ನ ವಿಡಿಯೋನ ಪಾಸ್ ಮಾಡಿ ನಿಧಾನಕ್ಕೆ ಓದ್ಕೊ ಓದ್ಕೊಬೋದು. ಈ ಈ ಒಂದು ದೇವಸ್ಥಾನ ಎಷ್ಟು ಹಳೇದು, ಇಲ್ಲಿ ಯಾರೆಲ್ಲ ದೇವರಿದ್ದಾವೆ ಅಂತ ಎಲ್ಲನೂ ಕೂಡ ಹಾಕಿದ್ದಾರೆ. ಇವಾಗ ತೋರಿಸ್ತಾ ಇದ್ದೀನಲ್ವ, ಇದೇ ತೀರ್ಥರಾಮೇಶ್ವರ, ಇದೇ ಮೇಯ್ನ್ ದೇವರು ಇಲ್ಲಿದು. ಇಲ್ಲಿ ಕೂಡ ದರ್ಶನ ಮಾಡಿದ್ವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ. ಹಾಗೆ ನಮ್ಮ ಪಾಪನ ಅಲ್ಲಿವರೆಗೂ ಕರ್ಕೊಂಡೋಗಿದ್ರು ಅಣ್ಣ. ಅಲ್ಲೋಗಿ ನಮಸ್ಕಾರ ಮಾಡ್ಕೊಂಡು ಬಂದರು. ನಾವೆಲ್ಲ ಅಲ್ಲಿವರೆಗೂ ಹೋಗಂಗಿಲ್ಲ, ಇಷ್ಟು ದೂರದಲ್ಲೇ ನಿಲ್ಲಬೇಕು. ಅವ್ರ ಗಂಡು ಮಕ್ಕಳಷ್ಟೇ ಅಲ್ಲಿವರೆಗೂ ಹೋಗ್ಬೋದು.
ಪಾಪ ಅಲ್ಲಿವರೆಗೂ ಹೋಗಿದ್ದಾನೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಈ ಕಡೆ ಕೈ ಮುಗಿದು ಬರ್ತಾ ಇದ್ದಾನೆ. ಅದಾದ ನಂತರ ಇವಾಗ ತೋರಿಸ್ತಾ ಇರೋಂಥದ್ದು ಬ್ರಹ್ಮದೇವರು. ನಾವು ನಮ್ಮ ಒಂದು ಕರ್ನಾಟಕದಲ್ಲಿ ಕೆಲವೊಂದು ಭಾಗದಲ್ಲಷ್ಟೇ ಈ ಬ್ರಹ್ಮದೇವರು ಇರೋವಂಥದ್ದು. ಇಲ್ಲಿ ಇಲ್ಲೊಂದು ಕಡೆನೂ ಇದೆ. ಕೆಲವೊಂದು ಬೆರಳೆಣಿಕೆ ಅಷ್ಟಷ್ಟೇ ಬ್ರಹ್ಮದೇವರು ಇರೋದು. ಚತುರ್ಮುಖ ಬ್ರಹ್ಮದೇವರು ಇದು. ನಾಲ್ಕು ದಿಕ್ಕಲ್ಲೂ ಮುಖ ಇದೆ ಇದಕ್ಕೆ. ಹಿಂದ್ಗಡೆ ಕನ್ನಡಿಲಿ ಕಾಣುತ್ತೆ. ಹಾಗೆ ಇವತ್ತು ಯಾರೋ ಗಂಗಮ್ಮನ ಅಂತ ಹೇಳಿ ಒಂದು ಪೂಜೆ ಮಾಡ್ತಾರೆ, ಅದನ್ನು ಕೂಡ ಮಾಡಿಸಿದ್ರು. ಹೋಳಿಗೆಯಲ್ಲಿ ಹೋಳಿಗೆ ಎಲ್ಲ ಹಾಕಿದ್ರು ನೋಡಿ. ಇವಾಗ ತೋರಿಸ್ತಾ ಇರೋದು ಚೌಡಮ್ಮ. ಅದು ದೇವಸ್ಥಾನದ ಈ ಕಡೆ ಭಾಗ ಇದೆ ಚೌಡಮ್ಮ ಇದು. ಇದಾದ ನಂತರ ಇಲ್ಲಿ ಕಾಶಿ ವಿಶ್ವನಾಥ ಅಂತ ಇದೆ ನೋಡಿ. ಇಲ್ಲಿರೋಂಥದ್ದು ಕಾಶಿಯಿಂದ ತಂದಿರೋಂಥ ಲಿಂಗನ ಅಲ್ಲಿ ಇಟ್ಟಿದ್ದಾರೆ. ಅದೊಂದು ದೇವಸ್ಥಾನ. ಅದಾದ ನಂತರ ನಾವು ಪ್ರಸಾದ ಮಾಡಿದ್ವಿ. ಇವತ್ತು ಪಾಯಸ, ಅನ್ನ, ಸಾಂಬಾರು, ಪಲ್ಯ ಇದು ಊಟ ಇತ್ತು. ಅದು ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದೆ. ಅದಾದ ನಂತರ ನೋಡಿ, ನಾನು ಅವಾಗೇ ತೋರಿಸಿದ್ನಲ್ವ ಗಂಗೆ ಕೊಳ ಅಂತ ಹೇಳಿ, ಅಲ್ಲಿ ಹೊಸ್ದಾಗಿ ಬಂದಿರೋರು ಅಥವಾ ಹೊಸ್ದಾಗಿ ಮದುವೆ ಆಗಿರೋರು, ಹೇಳ್ಕೊಂಡಿರೋರು ಆ ಒಂದು ನೀರಲ್ಲಿ ಸ್ನಾನ ಮಾಡ್ತಾರೆ. ಸ್ನಾನ ಅಂದರೆ ನೀರು ಹಾಕ್ತಾರೆ ನೋಡಿ. ಇವಾಗ ಅವರಿಗೆ ಒಂದು ಐದು ಚೆಂಬು, ಒಂಬತ್ತು ಕೊ ಒಂದು ಐದು ಕೊಡ, ಒಂಬತ್ತು ಕೊಡ ಈ ಥರ ನೀರನ್ನ ಹಾಕ್ಸ್ಕೊಳ್ಳೋ ಅಂಥದ್ದು ನೋಡ್ಬೋದು ನೀವು. ಆ ನೀರು ಹಾಕ್ಸ್ಕೊಂಡು ಹಸಿ ಬಟ್ಟೆಲೇ ದೇವಸ್ಥಾನನ ಪ್ರದಕ್ಷಿಣೆ ಮಾಡಿ ಬರೋ ಅಂಥದ್ದು. ಇಲ್ಲಿ ಸುಮಾರು ಇನ್ನೂ ವಿಶೇಷತೆ ಇದೆ ಸ್ನೇಹಿತರೆ, ನನಗೆ ಅಷ್ಟೊಂದಾಗಿ ಹೇಳಲಿಕ್ಕೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಇದು ಒಂದು ಟೂರಿಸ್ಟ್ ಪ್ಲೇಸ್ ಥರನೂ ಹೌದು. ನೀವೇನಾದರೂ ಈ ಕಡೆ ಬಂದರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಹೋಗಿ, ಚೆನ್ನಾಗಿದೆ. ನಿಮಗೂ ಕೂಡ ಈ ದೇವರ ಆಶೀರ್ವಾದ ಸಿಗಲಿ. ನಾನು ಅದನ್ನು ಎಲ್ಲ ನಿಮಗೆ ತೋರಿಸೋಣ ಅಂತೇಳಿ ಆದಷ್ಟು ವೀಡಿಯೋನ ಎಲ್ಲನೂ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ. ನೋಡ್ಬೋದು ನೀವು, ಗುಡ್ಡದ ಅರ್ಧ ಭಾಗದಲ್ಲಿ ನಾವಿವಾಗ ಇರೋವಂಥದ್ದು. ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಮಳೆ ಬರ್ತಾ ಇರೋದ್ರಿಂದ ಸಣ್ಣ ಸಣ್ಣಕ್ಕೆ ತಂಪಾಗಿ ಚೆನ್ನಾಗೇ ಇತ್ತು. ಇಲ್ಲಿ ಸ್ನೇಹಿತರೆ ಮೆಟ್ಟಿಲುಗಳು ಇದ್ದಾವೆ, ಕೆಳಗಿಂದ ಹತ್ಕೊಂಬರ್ಬೋದು. ನೂರ ಒಂದು ಅಥವಾ ನೂರ ಹತ್ತು ಎಷ್ಟೋ ಮೆಟ್ಲಿದ್ದಾವೆ, ನನಗೆ ಅಷ್ಟು ಅಂದಾಜಿಲ್ಲ. ನಾವು ಅವಾಗೆಲ್ಲ ಸಣ್ಣವ್ರಿದ್ದಾಗ ಮೆಟ್ಲು ಹತ್ತಿ ಬರೋಕ್ಕೆ ತುಂಬ ಖುಷಿ ಪಡ್ತಾಯಿದ್ವಿ. ಈಗ ಗಾಡಿಲೇ ಬರೋದು ಸೀದಾ ಮೇಲಕ್ಕೆ, ಹಿಂಗಾಗಿದೆ. ನೋಡ್ಬೋದು ಇಲ್ಲಿ ಅಣ್ಣ ಏನೋ ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ನನಗೆ ಇದ್ರ ಬಗ್ಗೆ ಇನ್ನೂ ಏನು ಹೇಳೋಕ್ಕೂ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಗೊತ್ತಿರೋ ಅಷ್ಟು ನಾನು ಹೇಳಿದ್ದೀನಿ, ಇನ್ನೂ ಚೆನ್ನಾಗಿ ಹೇಳ್ಬೋದಾಗಿತ್ತೇನೋ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಈ ದೇವಸ್ಥಾನದ ಬಗ್ಗೆ ಸುಮಾರು ವೀಡಿಯೋಸ್ಗಳಿದ್ದಾವೆ, ಸಿಗ್ತವೆ, ನೋಡ್ಬೋದು ನೀವು. ಅಲ್ಲಿಯ ಸ್ವಾ ಏನು ಪೂಜೆ ಮಾಡ್ತಾರಲ್ಲ ಸ್ವಾಮಿಯವರು, ಅವ್ರು ಕೂಡ ಮಾತಾಡಿದ್ದು ವೀಡಿಯೋ ಎಲ್ಲ ಇದೆ, ನೋಡ್ಬೋದು.
ನಿಮಗೆ ಈ ಒಂದು ವಿ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ ಸ್ನೇಹಿತರೆ. ಇವಾಗ ನಾವು ವಾಪಸ್ ಮನೆಗೆ ಹೊರಟ್ವಿ. ಸಂಜೆವರೆಗೂ ಪೂಜೆ ಇದೆ, ಬಟ್ ಮನೆಗೆ ಹೋಗಿ ಸಂಜೆ ಬರ್ತೀವಿ, ತುಂಬ ಟೈಮ್ ಆಗ್ಬಿಡುತ್ತೆ. ಇವಾಗ ಇನ್ನೂ ಎರಡೂವರೆ, ಸಂಜೆ ಪೂಜೆ ಇನ್ನೂ ಆರು ಆರು ಗಂಟೆಗಂತೆ, ಹಾಗಾಗಿ ಮನೆಗೆ ಹೋಗಿ ಬರ್ತೀವಿ. ಇವಾಗ ಹೋಗ್ತಾ ಇದ್ದೀನಿ, ನೋಡ್ಬೋದು ನಿಮಗೆ ಎಷ್ಟು ಎತ್ತರದಲ್ಲಿದ್ದೀವಿ ನಾವು ಅಂತ ಹೇಳಿ ವೀಡಿಯೋನ ತೋರಿಸ್ತಾ ಇದ್ದೀನಿ. ಬಟ್ ಅದು ಮರಗಳ ಅಡ್ಡ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ. ಅದಾದಮೇಲೆ ಇಲ್ಲಿ ನಿಂತು ಒಂದೆರಡು ಫೋಟೋಸು ಇದೆಲ್ಲ ತಗೊಂಡಿದ್ದಾಯಿತು. ಅದಾದ ನಂತರ ನಾವಿಲ್ಲಿ ಗಾಡಿಗೆ ಕಾಯ್ತಾ ಇದ್ದೀವಿ. ಇಲ್ಲಿ ಬರೋಕ್ಕೆ ಯಾವುದೇ ಬಸ್ ಇಲ್ಲ, ಏನಿಲ್ಲ ಸ್ನೇಹಿತರೆ, ಓನ್ ವೆಹಿಕಲಲ್ಲೇ ಬರಬೇಕು. ನಾವಿಲ್ಲಿ ನಿಂತು ಒಂದು ಆಟೋನ ಬರೋಕ್ಕೆ ಹೇಳಿದ್ದೀವಿ, ಅದು ಬರುತ್ತೆ ಅಂತ ಹೇಳಿ ಕಾಯ್ತಾ ಇದ್ದೀವಿ. ಇವತ್ತು ಬ ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು. ನಾವಾಗಲೇ ಹೇಳಿದ್ನೆಲ್ಲ ಮೆಟ್ಲು ಹತ್ಕೊಂಡು ಕೂಡ ಹೋಗ್ಬೋದು ಅಂತ. ನೋಡಿ, ಇಲ್ಲಿಂದ ಮೆಟ್ಲು ಹತ್ತಿ ಹೋಗೋದು, ರೋಡಿಂದ ಹೋಗೋದಾದರೆ ಈ ಬದಿಯಿಂದ ಹೋಗೋವಂಥದ್ದು. ಇಲ್ಲಿ ಚೌಟ್ರಿ ಕೂಡ ಇದೆ, ಮದುವೆನೂ ಕೂಡ ಆಗುತ್ತಿಲ್ಲ, ಚೆನ್ನಾಗಿರುತ್ತೆ. ಇದಾದ ನಂತರ ನಾವು ಮನೆಗೆ ಹೊರಟ್ವಿ. ಇನ್ನು ನೆಕ್ಸ್ಟ್ ನಾಳೆ ಬರೋ ವಿಡಿಯೋ ಇನ್ನೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಏನು ನಮ್ಮ ಅಣ್ಣ ಅವರು ಮಾಲೆ ಹಾಕಿದ್ರು ಅಂತ ಹೇಳಿದ್ವಲ್ಲ, ಅದು ಕೊನೆಯ ಪೂಜೆ, ಅವರು ಹಾಡು ಹೇಳೋ ಅಂಥದ್ದಾಗಿರ್ಬೋದು, ಆಮೇಲೆ ಜ್ಯೋತಿ ಬೆಳಗೋದು, ಇದೆಲ್ಲ ಇದೆ. ನೆಕ್ಸ್ಟ್ ವೀಡಿಯೋ ಮಾತ್ರ ನೀವು ಸ್ಕಿಪ್ ಮಾಡದೆ ವೀಡಿಯೋನ ನಾಳೆ ಬರೋಂಥ ವೀಡಿಯೋನ ನೋಡಿ. ನಾವು ಅಲ್ಲಿ ನಿಂತು ನಿಂತು ಸಾಕಾಗೋಯ್ತು ಸ್ನೇಹಿತರೆ, ಆಟೋ ಬರಲೇ ಇಲ್ಲ ಅಂತೇಳಿ ನಾವು ಒಂದಿಷ್ಟು ದೂರ ನಡ್ಕೊಂಬಂದ್ವಿ. ನೋಡ್ಬೋದು ನೀವು ಗುಡ್ಡ ಎಲ್ಲಿದೆ, ನಾವು ಎಲ್ಲಿವರೆಗೂ ನಡ್ಕೊಂಬಂದಿದ್ದೀವಿ ಅಂತೇಳಿ. ಅಷ್ಟು ದೂರ ಬಂದಮೇಲೆ ಒಂದು ಆಟೋ ಬಂತು, ಅದಕ್ಕೆ ಹತ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಾವು ಫೋನ್ ಮಾಡಿ ಎಷ್ಟೊತ್ತಾದರೂ ಬರಲೇ ಇಲ್ಲ. ಮಕ್ಕಳು ಈ ಮಕ್ಕಳು ಸುಮ್ಮನೆ ಇರ್ತಾನೆ ಇರಲಿಲ್ಲ, ಹೋಗೋಣ ಅಂತೇಳಿ ಅವ್ರಿಗೆ ಕಿರಿಕಿರಿ ಆಗ್ಲಿಕ್ಕೆ ಶುರುವಾಯ್ತು. ಹಾಗಾಗಿ ಹೊರಟ್ವಿ. ನಾವು ಮತ್ತೆ ಬರ್ತೀವಿ ಸಂಜೆ. ಇವಾಗ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಮತ್ತೆ ಬರೋಣ ಅಂತೇಳಿ. ದೇವಸ್ಥಾನದಲ್ಲೇ ಇರಲಿಕ್ಕೆ ಮಳೆ ಬರ್ತಾಯಿತ್ತು, ಇನ್ನು ಪಾಪು ಸಣ್ಣವನಿದ್ನಲ್ಲ, ಮತ್ತು ಶೀತ ಎಲ್ಲ ಆಗುತ್ತೆ ಅಂತೇಳಿ ವಾಪಸ್ ಮನೆಗೆ ಬಂದ್ವಿ. ಇವಾಗ ಸಂಜೆ ಮತ್ತೆ ರೆಡಿಯಾಗಿ ಹೊರಟಿದ್ದೀವಿ ಸ್ನೇಹಿತರೆ. ಪಾಪುದೊಂದು ರೌಂಡ್ ನಿದ್ದೆ ಎಲ್ಲ ಆಗಿ ಎದ್ದಿದ್ದಾನೆ. ಇವಾಗ ಸಂಜೆ ನಮ್ಮ ಮನೆ ಹತ್ರನೇ ಒಂದು ಓಮಿನಿ ಇತ್ತು, ಅದರಲ್ಲಿ ಎಲ್ಲರೂ ನಾವೆಲ್ಲ ಹೋಗ್ತಾಯಿದ್ದೀವಿ. ನೋಡ್ಬೋದು ಇಲ್ಲಿ ನನ್ನ ತಂಗಿಯರು ಕೂಡ ಬಂದಿದ್ದಾರೆ. ಇವಾಗ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವ್ರಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ ನಾವು ಹೋಗ್ತಾಯಿದ್ದೀವಿ ಅಂತ ಹೇಳಿ. ಮತ್ತೆ ಇವಾಗ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಇನ್ನೂ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ.
ಈ ಇದು ನೆಕ್ಸ್ಟ್ ವಿಡಿಯೋ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಪ್ಲೀಸ್ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ.
ಹಾಗೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಹಾಗೆಯೇ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ, ನಿಮಗೆ ಯಾವ ಥರದ ವಿಡಿಯೋ ಬೇಕು ಅಂತೇಳಿ ಕಮೆಂಟ್ ಕೂಡ ಮಾಡಿ ತಿಳಿಸಿ. ನಿಮಗೆ ನಿಮಗೆ ಯಾವ ಥರದ್ದಾದರೂ ವಿಡಿಯೋ ಬೇಕು ಅಂದರೆ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದೇ ಥರದ್ದೇ ವಿಡಿಯೋನ ಮಾಡೋಕ್ಕೆ ಕೂಡ ಪ್ರಯತ್ನ ಪಡ್ತೀನಿ. ಇನ್ನು ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟೇ. ನಾನು ಹೇಳಿದ್ನೆಲ್ಲ ನೆಕ್ಸ್ಟ್ ವೀಡಿಯೋನ ಪೂಜೆ ವಿಡಿಯೋನ ಹಾಕ್ತೀನಿ, ಅದು ತುಂಬ ಚೆನ್ನಾಗಿದೆ. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದೀರಾ ಅಂತ ಅಂದರೆ ಯಾವ್ದಾದ್ರು ಒಂದು ಕಾರಣಕ್ಕಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.